ಉಳಿಸಿ ಉಳಿಸಿ. ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಸರ್ಕಾರಿ ಶಾಲೆ ಉಳಿಬೇಕಂತ ಹೇಳಿ ನಾವು ಈ ಹೋರಾಟವನ್ನ ಮಾಡಕತ್ತೀವಿ. ಯಾಕಂತಂದ್ರೆ ಉದಾಹರಣೆಗೆ ಪಬ್ಲಿಕ್ ಸ್ಕೂಲ್ಗಳೆಲ್ಲ ಬಸ್ ಫ್ರೀ ಇದೆ, ಸಬ್ಜೆಕ್ಟ್ ಟೀಚರ್ಸ್ ಅದಾರೆ, ಆನಂತರ ಊಟ ಫ್ರೀ ಇದೆ. ಇದೇ ಎಲ್ಲ ವ್ಯವಸ್ಥೆನ ನಮ್ಮ ಸರ್ಕಾರಿ ಸ್ಕೂಲಿಗೆ ಕೊಟ್ಟರೆ ನಮ್ಮ ಸರ್ಕಾರಿ ಮಕ್ಕಳೆಲ್ಲ ಉಪಯೋಗ ಮಾಡ್ಕೊತಾರೆ. ಯಾಕ್ರಿ ಬಡವ್ರ ಮಕ್ಕಳಿಗೆಲ್ಲ ಆಸೆ ಇರಲ್ವಾ? ಒಬ್ಬೊಬ್ಬರ ಮಕ್ಕಳಿಗೆ DC ಆಗ್ಬೇಕಂತ ಆಸೆ ಇದೆ, IAS ಆಗ್ಬೇಕಂತ ಆಸೆ ಇದೆ, ಡಾಕ್ಟರ್ ಆಗ್ಬೇಕಂತ ಆಸೆ ಇದೆ. ಅದೇ ವ್ಯವಸ್ಥೆನ ನಮ್ಮ ಸರ್ಕಾರಿ ಶಾಲೆಗೆ ಕೊಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೋರ್ಕೊಂತೀನಿ. ಆನಂತರ ನಾವು ಸರ್ಕಾರಿ ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳಲು ಇಷ್ಟ.
ಸರ್ಕಾರಿ ಶಾಲೆಗಳನ್ನು ಮುಚ್ಚಿರುವುದರಿಂದ ನಾವ್ ಎಲ್ಲಿಗೆ ಹೋಗ್ಬೇಕು ಮತ್ತು ಬಡವರು ಎಲ್ಲಿಗೆ ಹೋಗ್ಬೇಕು, ರೈತರ ಮಕ್ಕಳು ಎಲ್ಲಿ ಹೋಗ್ಬೇಕು? ಅದೇ ಪಬ್ಲಿಕ್ ಸ್ಕೂಲ್ ತೆಗಿತಿದಾರಲ್ಲ, ಆ ಸೌಲಭ್ಯಗಳನ್ನೆಲ್ಲ ನಮ್ಮ ಸರ್ಕಾರಿ ಶಾಲೆಗೆ ಕೊಡ್ರಿ. ಅದನ್ನ ನಮ್ಮ ಬಡವ್ರ ಮಕ್ಕಳು ಉಪಯೋಗಿಸ್ಕೊತಾರೆ.
ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಗೌರ್ಮೆಂಟ್ ಸರ್ಕಾರಿ ಶಾಲೆಗಳನ್ನು ರದ್ದು ಮಾಡ್ತಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ನಮ್ಮ ಕಡೆಯಿಂದ ಧಿಕ್ಕಾರ. ಈಗಂದ್ರೆ ಯಾಕೆ ಹೇಳ್ಬೇಕಂದ್ರೆ, ಪಬ್ಲಿಕ್ ಸ್ಕೂಲ್ ಅನ್ನ ತೆಗೆಯಂತ ದುಡ್ಡು ಸರ್ಕಾರಿ ಶಾಲೆ ಕೊಟ್ರೆ ಅಲ್ಲಿರೋ ಮಕ್ಕಳು ಬೆಳೀತಾರೆ. ಯಾವ್ದ್ರಲ್ಲಿ ಕಡಿಮೆ ಇದಾರೆ ಹೇಳಿ ಸರ್ ನೀವು? ಸರ್ಕಾರಿ ಶಾಲೆ ಮಕ್ಕಳು ನೀವು ನಿಧಾನ.
ಸರ್ಕಾರ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ಕೊಂತ ಹೋದ್ರೆ ಬಡವ್ರ ಮಕ್ಳು ಎಲ್ಲಿಗೆ ಹೋಗ್ಬೇಕು? ಬಡವ್ರ ಮಕ್ಳಿಗೆ DC ಆಗ್ಬೇಕು, IAS ಆಗ್ಬೇಕು, ಡಾಕ್ಟರ್ ಆಗ್ಬೇಕಂತ ಯಾವ ಆಸೆ ಇರಲ್ವಾ? ಬಡವ್ರ ಮಕ್ಳಿಗೆಲ್ಲ ನ್ಯಾಯ ಸಿಗ್ಬೇಕು, ಸರ್ಕಾರಿ ಶಾಲೆಗಳೆಲ್ಲ ಉಳಿಬೇಕು. ಸರ್ಕಾರ ಸರ್ಕಾರಿ ಶಾಲೆ ಉಳಿಸ್ತೀವಿ ಅಂತ ಹೇಳಿತ್ತು, ಆದ್ರೆ ಈಗ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚಿ ಪಬ್ಲಿಕ್ ಸ್ಕೂಲ್ನ ತೆಗಿತಿದೆ. ಪಬ್ಲಿಕ್ ಸ್ಕೂಲ್ಗೆ ಕೊಡ್ತಿರೋ ಸವಲತ್ತನ್ನೆಲ್ಲ ಸರ್ಕಾರಿ ಶಾಲೆಗಳಿಗೆ ಕೊಟ್ರೆ ಬಡವ್ರ ಮಕ್ಕಳಿಗೆಲ್ಲ ಸಹಾಯ ಆಗುತ್ತೆ. ಹೀಗೇನಾದ್ರು ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ಎಸ್ಎಫ್ಐ ತಂಡದ ಜೊತೆಗೆ ನಾವು ಕೂಡ ಧಿಕ್ಕಾರ ಮಾಡ್ತೀವಿ. ಧಿಕ್ಕಾರ, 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 ಧಿಕ್ಕಾರ.